study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಸಂಕಲನಾತ್ಮಕ ಮೌಲ್ಯಮಾಪನ 1 ಅಂದರೆ ನಿಮ್ಮ SA 1 ಪರೀಕ್ಷೆ ನಡೀತಾ ಇದೆ. ಆ SA 1 ಪರೀಕ್ಷೆಗೆ ಈಗಾಗಲೇ ಬೋರ್ಡ್ದಿಂದನೇ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬರ್ತವೆ. ಸೊ ಅದರಲ್ಲಿ ಈ ದಿನ ನಾನು ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ಸೊ ಆಲ್ರೆಡಿ ನೀವು ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರನ್ನು ನೋಡದೇ ಇದ್ದರೆ ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ಗಳನ್ನು ಕೊಡ್ತಾ ಹೋಗ್ತೀನಿ, ಅವುಗಳನ್ನು ತಪ್ಪದೇ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. SSLCಯ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ನಿಮಗೆ ವ್ಯೂಸ್ಗಳನ್ನು, ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ, ಅವುಗಳನ್ನು ತಪ್ಪದೇ ನೋಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ. ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು ವ್ಯಾಕರಣ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಈ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ಮಾಡಿಯಾನು ಅಂತಕ್ಕಂಥ ಪದ ಈ ಕ್ರಿಯಾರೂಪಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಎ ವಿದ್ಯಾರ್ಥಕ, ಬಿ ಸಂಭಾವನಾರ್ಥಕ, ಸಿ ನಿಷೇಧಾರ್ಥಕ, ಡಿ ಪ್ರಶ್ನಾರ್ಥಕ. ಪ್ರಶ್ನೆ 2, ಒಂದು ಪೂರ್ಣ ಕ್ರಿಯಾರೂಪದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನ ಹೀಗೆ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಎ ಸಾಮಾನ್ಯ ವಾಕ್ಯ ಇದೆ, ಬಿ ಸಂಯೋಜಿತ ವಾಕ್ಯ ಇದೆ, ಸಿ ಮಿಶ್ರ ವಾಕ್ಯ ಇದೆ, ಡಿ ಪ್ರಶ್ನಾರ್ಥಕ ವಾಕ್ಯ ಇದೆ. ಪ್ರಶ್ನೆ 3, ಬೆಟ್ಟದವರೆ ಪದದಲ್ಲಿ ಆಗಿರುವ ಸಂಧಿ ಅಂತ ಕೇಳಿದ್ದಾರೆ. ಎ ಲೋಪ, ಬಿ ಗುಣ, ಸಿ ಆದೇಶ, ಡಿ ಜಸ್ವ ಸಂಧಿ. ಪ್ರಶ್ನೆ 4, ಇವುಗಳಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಎ ಅರಮನೆ, ಬಿ ಹಮ್ಮರ, ಸಿ ಸಿಡಿಮದ್ದು, ಡಿ ಪಂಚೇಂದ್ರಿಯ. ಪ್ರಶ್ನೆ 5, ಓಹೋ ಅಂತಕ್ಕಂಥ ಪದ ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಎ ಸಾಮಾನ್ಯ ಅವ್ಯಯ, ಬಿ ಭಾವಸೂಚಕ ಅವ್ಯಯ, ಸಿ ಕ್ರಿಯಾರ್ಥಕ ಅವ್ಯಯ, ಡಿ ಅನುಕರಣಾವ್ಯಯ. ಪ್ರಶ್ನೆ 6, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಎ ವಾಕ್ಯವೇಷ್ಟನ, ಬಿ ಆವರಣ, ಸಿ ವಿವರಣ, ಡಿ ಉದ್ಧರಣ. ಮುಖ್ಯ ಪ್ರಶ್ನೆ 2ರಲ್ಲಿ ಸಂಬಂಧೀಕರಣ ಪದಗಳಿದ್ದಾವೆ. ಮೊದಲ ಪ್ರಶ್ನೆ, ಪ್ರಶ್ನೆ 7, ರಾಮ ಅಂಕಿತನಾಮ ವಿದ್ವಾಂಸ ಡ್ಯಾಶ್, ಬೇಗ ಬೇಗ ದ್ವಿರುಕ್ತಿ ಕಾಡು ಮೇಡು ಡ್ಯಾಶ್, ಕಿಂಕರ ಸೇವಕ ಕೈಯಾನು ಡ್ಯಾಶ್, ಓಳ್ ಸಪ್ತಮಿ ವಿಭಕ್ತಿ ಅತ್ತನಿಂ ಡ್ಯಾಶ್ ಅಂತ ಇದೆ. ಮುಖ್ಯ ಪ್ರಶ್ನೆ 3ರಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದೆ. 7 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟು 7 ಅಂಕ. 11ನೇ ಪ್ರಶ್ನೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? 12ನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? 13ನೇ ಪ್ರಶ್ನೆ, ನಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು? 14ನೇ ಪ್ರಶ್ನೆ, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವವು? 15, ಯಾವುದನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು? 16ನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುವು? 17, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂತ ಕೇಳಿದ್ದಾರೆ.
ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿ ಕೆಳಗಿನ ಪ್ರಶ್ನೆಗಳನ್ನು 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. 18ನೇ ಪ್ರಶ್ನೆ, ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಏನು? 19, ಹುಲಿಯು ಹಿಂದಿನಿಂದ ಹಾರಿಕೊಳ್ಳದಿರಲು ಕಾರಣಗಳೇನು ಅಂತ ಕೇಳಿದ್ದಾರೆ. 20ನೇ ಪ್ರಶ್ನೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನ ವಿವರಿಸಿರಿ. 21, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಮುಂದಿನ ಪ್ರಶ್ನೆ, ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನ ಪಡೆದರು ಅಂತಕ್ಕಂಥದ್ದು ಇದೆ. 23, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣ ಏನು? 24, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? 25ನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಏನು ಅಂತ ಇದೆ. 26, ಕ್ರಿಯಾ ಸ್ವಾತಂತ್ರ್ಯ ಅಂದರೆ ಏನು? ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು ಅಂತ ಕೇಳಿದ್ದಾರೆ. 27ನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿ ಅವರ ಅಭಿಪ್ರಾಯವೇನು? ಇನ್ನು ಮುಖ್ಯ ಪ್ರಶ್ನೆ ಇತ್ತು 5ರಲ್ಲಿ ಕವಿ ಸಾಹಿತಿಗಳ ಪರಿಚಯವನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. 2 ತಲಾ 1ಕ್ಕೆ 3 ಅಂಕ, ಒಟ್ಟಾರೆ 6 ಅಂಕ. ಪ್ರಶ್ನೆ 28 ದೇವನೂರು ಮಹಾದೇವ, 29 GS Shivarudrappa. 30ನೇ ಪ್ರಶ್ನೆ, ಈ ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಏನು ಹೇಳೈ ಕರ್ಣಚಿತ್ತ ಗ್ಲಾನಿ ಯಾವುದು ಮನಕೆ ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ ಅಂತ ಇದೆ. ಸೊ 3 ಸಾಲುಗಳಿದ್ದಾವೆ, ಭಾಮಿನಿ ಆಗ್ತದನೋ ವಾರ್ಧಕ ಆಗ್ತದನೋ ಅಂತ ನೋಡಿಕೊಂಡು ಸೊ ಅಕ್ಷರಗಳನ್ನು ಎಣಿಸಿದ್ರೆ ನಿಮಗೆ ಗೊತ್ತಾಗಬೇಕು. ಮುಂದಿನ ಪ್ರಶ್ನೆ 31, ಅಲಂಕಾರವನ್ನು ಹೆಸರಿಸಬೇಕು, ಲಕ್ಷಣ ಬರೆದು ಸಮನ್ವಯ ಮಾಡಬೇಕು, 3 ಅಂಕ. 31ನೇ ಪ್ರಶ್ನೆ, ಮಾರಿಗೌತನವಾಯಿತು ನಾಳಿನ ಭಾರತವು ಅಂತ ಇದೆ. ಇನ್ನು ಮುಖ್ಯ ಪ್ರಶ್ನೆ 8ರಲ್ಲಿ ಗಾದೆ ಮಾತುಗಳನ್ನು ಮಹತ್ವದೊಂದಿಗೆ ವಿಸ್ತರಿಸಿ ಬರಿಬೇಕು. ತಾಳಿದವನು ಬಾಳಿಯಾನು ಅಥವಾ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಮುಖ್ಯ ಪ್ರಶ್ನೆ 9ರಲ್ಲಿ ಹೇಳಿಕೆಗಳಿದ್ದಾವೆ, ಅವುಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರಿಬೇಕು. 33ನೇ ಪ್ರಶ್ನೆ, ಸಿಗುರು ತೆಗೆದ ಕಬ್ಬಿನಂದದಿ ಉಷ್ಣ ಅಳಿದ ಹಾಲಿನಂತೆ. 34, ಹುಲಿ ಈಗ ಎಷ್ಟು ಹಸಿದಿರಬೇಕು? 35, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ. 36, ಪ್ರೀತಿಯ ಹನತೆಯ ಹಚ್ಚೋಣ. 37, ಸಾರ್ವಭೌಮನ ನೆತ್ತಿಯ ಕುಕ್ಕಿ. 38, ನೆಲಕಿರಿವೆನೆಂದು ಬಗೆದಿರೆ ಚಲಕಿರುವೆಂ ಅಂತ ಇದೆ. ಮುಖ್ಯ ಪ್ರಶ್ನೆ 10ರಲ್ಲಿ ಪದ್ಯಗಳನ್ನು ಪೂರ್ಣ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಕೊರಳ ಸೆರೆ ಹಿಗ್ಗಿದವು ದೃಗ್ಜಲ ನರುಹಿಕೊಂದನು ಹಲವು ಮಾತೇನೆಂದು ಚಿಂತಿಸಿದ ಅಂತ ಇದೆ. ಅಥವಾ ಈ ಮಾರಿ ಗೌತನವಾಯಿತು ನಾಳಿನ ಹಿಡಿದು ವೀರರೈವರ ನೋಯಿಸೇನು ರಾಜೀವ ಸಕನಾನಿ ಅಂತ ಇದೆ.
ಮುಖ್ಯ ಪ್ರಶ್ನೆ 11ರಲ್ಲಿ 39ನೇ ಪ್ರಶ್ನೆ ಇದೆ. ಪದ್ಯ ಭಾಗ ಕೊಟ್ಟಿದ್ದಾರೆ, ಅದರಲ್ಲಿರ್ತಕ್ಕಂಥ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರಲಿಕ್ಕೆ ಹೇಳಿದ್ದಾರೆ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ, ತಿಂಗಳಿನೂರಿನ ನೀರನ್ನು ಹೀರಿ, ಆಡಲು ಹಾಡಲು ತಾಹಾರಾಡಲು, ಮಂಗಳ ಲೋಕದ ಅಂಗಳಕೇರಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಇನ್ನು ನಾಲ್ಕಂಕದ ಪ್ರಶ್ನೆಗಳಿದ್ದಾವೆ. 8ರಿಂದ 10 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದೆ. 40ನೆಯ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು? ಅಥವಾ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನ ಕುರಿತು ಬರೆಯಿರಿ. 41ನೇ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನ ವಿವರಿಸಿರಿ. ಅಥವಾ ಈ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನ ವಿವರಿಸಿರಿ. ಗದ್ಯ ಭಾಗ ಇದೆ. ಬಸವಣ್ಣನವರ ಬಗ್ಗೆ ಗದ್ಯ ಭಾಗವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋದು ಸರಳವಾಗಿರ್ತಕ್ಕಂಥದ್ದೇ ಇತ್ತು. ಪತ್ರಲೇಖನಕ್ಕೆ ಹೋಗೋಣ. 43ನೇ ಪ್ರಶ್ನೆ, ನೀವು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಅಲ್ಲಮಪ್ರಭು ವಿದ್ಯಾರ್ಥಿ ಅಂತ ತಿಳಿದುಕೊಂಡು ನಿಮ್ಮೂರಿಗೆ ಸಮರ್ಪಕ ಸಾರಿಗೆ ವ್ಯವಸ್ಥೆ ಕೊಡಬೇಕು ಅಂತ ಹೇಳಿ ನಿಮ್ಮ ಜಿಲ್ಲೆಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಬರಿಬೇಕು. ಅಥವಾ ನಿಮ್ಮನ್ನ ಮಂಗಳೂರು ಜಿಲ್ಲೆ ಪುತ್ತೂರು ತಾಲೂಕಿನ ಬಡಗಾನೂರಿನಲ್ಲಿರುವ ರಾಣಿ ಅಬ್ಬಕ್ಕದೇವಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಪರ್ಣವಿ ಅಂತ ಭಾವಿಸಿ ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸುವಂತೆ ವಿನಂತಿ ಮಾಡಿ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕೋಟೇಶ್ವರ ಗ್ರಾಮದಲ್ಲಿ ವಾಸವಿರುವ ಹರಳಯ್ಯ ಅಂತಕ್ಕಂಥ ನಿಮ್ಮ ಹೆಸರಿನ ತಂದೆಗೆ ಪತ್ರ ಬರಲಿಕ್ಕೆ ಹೇಳಿದ್ದಾರೆ. ಕಡೆ ಎರಡು ವಿಷಯಗಳಿದ್ದಾವೆ. ಎರಡರಲ್ಲಿ ಒಂದು ವಿಷಯದ ಕುರಿತು ಚೆನ್ನಾಗಿ ಪ್ರಬಂಧವನ್ನು ಬರಿಬೇಕು. ರಾಷ್ಟ್ರೀಯ ಭಾವೈಕ್ಯತೆ ಅಥವಾ ಈ ಸಾಮಾಜಿಕ ಪಿಡುಗುಗಳು ಅಂತ ಇದೆ. ಚೆನ್ನಾಗಿ ಪ್ರಶ್ನೆಗೆ ಉತ್ತರಗಳನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.